ಕೇಸಿಗೆ ಬೇರೆ ಟ್ವಿಸ್ಟ್ ಸಿಕ್ಕಿದೆ. ಕಂಡಕ್ಟರ್ ಮೇಲೇನೆ POCSO Case. Kannada ಮಾತಾಡಿ ಅಂತ ಹೇಳಿದ್ದೇ ತಪ್ಪಾಯಿತು. ಕಂಡಕ್ಟರ್ ಮೇಲೆ ಹಲ್ಲೆ, ಹೊಡೆಯೋದು ಬಡಿಯೋದು ಮಾಡಿದ್ದಲ್ದನೇ ಅವನ ವಿರುದ್ಧನೇ, ಮಹಾದೇವಪ್ಪ ವಿರುದ್ಧನೇ POCSO Case Conductor ಮೇಲೆ. ಮಾರಿಹಾಳ ಠಾಣೆಯಲ್ಲಿ FIR ದಾಖಲಾಗಿದೆ. ಎಂಥ ಸ್ಥಿತಿ ನೋಡಿ. ಇದಕ್ಕೇನು ಹೇಳಬೇಕು? ಸೆಕ್ಷನ್ 12ರ ಪ್ರಕಾರ ಕೇಸನ್ನು ದಾಖಲಿಸಲಾಗಿದೆ. ಹಲ್ಲೆ ಮಾಡಿಸಿದಂಥ ಆ ಯುವತಿ ಆಕೆನೇ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಒಂದು ಕಡೆಗೆ ಮಹಾರಾಷ್ಟ್ರದ ಪುಂಡರು ಯಾವ ರೀತಿ ಕಂಡಕ್ಟರ್ಗೆ ಬೆದರಿಸಿದರು ಅಂತ, ಇನ್ನು ಬೇಕಂತಲೇ ಅವರು ಈ ಪೋಕ್ಸೋ ಕೇಸನ್ನು ಹಾಕಿದ್ದಾರೆ ಅಂತಾರೆ ಕಂಡಕ್ಟರ್ ಮಹಾದೇವಪ್ಪ.
ಸರ್, ಅದೆಲ್ಲ ಮುದ್ದಮಾಗಿ ಮಾಡಿರ್ಬೇಕು ಸರ್. ನನಗೆ ಬಡಿದ ತಕ್ಷಣ ನಾನು ಅವ್ರ ಮೇಲೆ FIR ಮಾಡಿದ್ದೀನಿ ಅಂತೇಳಿ, MLC ಮಾಡಿದ ಮೇಲೆ ನಾನು ಕೇಸ್ ಮಾಡಿದ್ದೀನಿ ಅಂತೇಳಿ ಅವ್ರು ಉಲ್ಟಾ ಕೇಸ್ ಮಾಡಿರ್ಬೋದು ಸರ್. ನಾನು ದಿನಾಲೂ ಈಗ ನಾನು 10, 15 ವರ್ಷ, 18 ವರ್ಷ ಸರ್ವೀಸಲ್ಲಿ ಯಾರಿಗೂ ನಾನು ಈ ಥರ ಅಸಭ್ಯ ವರ್ತನೆಯಿಂದ ನಾನು ನಡೆದುಕೊಂಡಿಲ್ಲ. ಮತ್ತು ಸರ್, ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ಗೆ ಈ ಥರ ಬಡಿತಾರಂದರೆ ಬಡಿಸ್ಕೊಂಡು ಹೆಂಗಿರ್ಬೇಕು ಸರ್? ಅವಾಗ ನಾನು ಏನಾದರೂ ತಪ್ಪು ಮಾಡಿದರೆ ನಾನು ಒಯ್ದು ಎನ್ಕ್ವೈರಿ ಮಾಡಬೇಕಿತ್ತಲ್ಲ ಸರ್. ನಾನು ಕೊಡೋಕ್ಕಿಂತ ಮುಂಚೆ ನನ್ನನ್ನು ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕಿತ್ತಲ್ಲ ಸರ್. ಎಲ್ಲರೂ ಕೂಡಿ ಈ ಥರ ಊರು ಜನರೇ ಸೇರಿ ಬಡಿತಾರಂದ್ರೆ ಹೇಗೆ? ಮತ್ತು ಅವಾಗ ನಾನು ಬಡಿದ ತಕ್ಷಣ ಅವ್ರು ಬಂದು ಅಲ್ಲಿ ಕೇಸ್ ಮಾಡ್ಬೋದಿತ್ತಲ್ಲ ಸರ್. ಅವಾಗ ಯಾಕೆ ಮಾಡಲಿಲ್ಲ? ಅವಾಗ ಮಾಡ್ಬೋದಿತ್ತಲ್ಲ. ನಾನು ಹೊಡೆದು ನಾನು ಎಳ್ಕೊಂಡು ಹೋಗ್ಬೋದಿತ್ತಲ್ಲ ಅವರು. ಸರ್, ಇದು ಉದ್ದೇಶಪೂರ್ವಕವಾಗಿ ಸರ್, ಉದ್ದೇಶಪೂರ್ವಕವಾಗಿ, ಮತ್ತೇನಿಲ್ಲ ಸರ್. ಅದೆಲ್ಲ ಮುದ್ದಮಾಗಿ ಮಾಡಿರ್ಬೇಕು ಸರ್. ನನಗೆ ಬಡಿದ ತಕ್ಷಣ ನಾನು ಅವ್ರ ಮೇಲೆ FIR ಮಾಡಿದ್ದೀನಿ ಅಂತೇಳಿ, MLC ಮಾಡಿದ ಮೇಲೆ ನಾನು ಕೇಸ್ ಮಾಡಿದ್ದೀನಿ ಅಂತೇಳಿ ಅವ್ರು ಉಲ್ಟಾ ಕೇಸ್ ಮಾಡಿರ್ಬೋದು ಸರ್. ನಾನು ದಿನಾಲೂ ಈಗ ನಾನು 10, 15 ವರ್ಷ, 18 ವರ್ಷ ಸರ್ವೀಸಲ್ಲಿ ಯಾರಿಗೂ ನಾನು ಈ ಥರ ಅಸಭ್ಯ ವರ್ತನೆಯಿಂದ ನಾನು ನಡೆದುಕೊಂಡಿಲ್ಲ. ಮತ್ತು ಸರ್, ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ಗೆ ಈ ಥರ ಬಡಿತಾರಂದರೆ ಬಡಿಸ್ಕೊಂಡು ಹೆಂಗಿರ್ಬೇಕು ಸರ್? ಅವಾಗ ನಾನು ಏನಾದರೂ ತಪ್ಪು ಮಾಡಿದರೆ ನಾನು ಒಯ್ದು ಎನ್ಕ್ವೈರಿ ಮಾಡಿ.
ಈ ರೀತಿ ಹೊಡೆದ್ರೆ ಹೊಡೆಸ್ಕೊಂಡು ಹೆಂಗಿರಬೇಕು? ಈ ರೀತಿ ಊರು ಊರು ಜನರೆಲ್ಲ ಸೇರ್ಕೊಂಡು ಬಡಿತಾರೆ ಅಂತಂದ್ರೆ ಏನರ್ಥ? ಬನ್ನಿ.